ಇಂಡಸ್ಟ್ರಿಲಿ ಒಂದು ಎದ್ಬಿಟ್ಟಿದೆ, ಭುಗಿಲೆದ್ದಿದೆ. ಮಲಯಾಳಂ ಇಂಡಸ್ಟ್ರಿಯಿಂದ, ಅಂದರೆ ಮಾಲಿವುಡ್ಡಿಂದ ಈಗ ಸ್ಯಾಂಡಲ್ವುಡ್ಗೆ ಕಾಲಿಟ್ಟಿದೆ. ಕಾಸ್ಟಿಂಗ್ ಕೌಚ್ ಹಿಂದೆನೂ ಇದೆ, ಇಂದೂ ಇದೆ, ಮುಂದೆನೂ ಇರಬಹುದು.
ಹ್ಞೂ ಹ್ಞೂ ಹೌದೌದು, ಮುಂಚೆಯಿಂದನೂ ಇದೆ, ಕರೆಕ್ಟ್.
ಓಕೆ, ನೀವು ಕಾಸ್ಟಿಂಗ್ ಕೌಚ್ ಆಗಿದೆಯಾ?
ನಂಗೆ ಇಲ್ಲಿ ತನಕ ಆಗಿಲ್ಲ.
ಏನು ಹೇಳ್ತೀರಾ ಕಾಸ್ಟಿಂಗ್ ಕೌಚ್ ಬಗ್ಗೆ?
ಬೆಂಕಿ ಹರ್ಕೊಂಡು ಬರುತ್ತೆ ಅಂದ್ಕೊಳ್ಳಿ ಕಾಸ್ಟಿಂಗ್ ಕೌಚ್ ಬಗ್ಗೆ ಕೇಳಿದ್ರೆ. ಏನು ಹೇಳಿ, because ನನಗೆ ಇದು ಇನ್ನೂ ಫೇಸ್ ಮಾಡಿಲ್ಲ ನಾನು. ಅದ್ರ ಬಗ್ಗೆ ಹೇಳೋಕ್ಕೆ ನಂಗೆ ಇಷ್ಟನೂ ಇಲ್ಲ. Because ತುಂಬ ಹುಡುಗಿರು, ನಾನು ಲೈಕ್ ನನ್ನ ಫ್ರೆಂಡ್ ಸರ್ಕಲ್ ಅಂತಲ್ಲ, ಇವಾಗ ಸುಮ್ಮನೆ ಹಂಗೆ ನಾವು ಮಾತಾಡ್ತೀವಲ್ವ, ಇವಾಗ ನಾನು ಚೆನ್ನೈಗೆ ಹೋದ್ರೂ ಅಷ್ಟೇ, ಹೈದ್ರಾಬಾದ್ಗೆ ಹೋದ್ರು ತುಂಬ ಜನರು ಫೇಸ್ ಮಾಡಿ ಅದನ್ನ ನಮ್ಮ ಜೊತೆ ಹೇಳ್ಕೊಂಡಿದ್ದಾರೆ. ಲೈಕ್ ಅಕ್ಕ probably 9 to 5 job best ಅನ್ಕೋತೀನಿ, ಈ ಥರ ಇಂಡಸ್ಟ್ರಿಯಲ್ಲಿ ಇಷ್ಟು ಕೆಟ್ಟದಾಗಿ ಟ್ರೀಟ್ ಮಾಡ್ತಾರಾ, ಇಂಡಸ್ಟ್ರಿನೇ ಕೆಟ್ಟದಾ ಆ ಥರ. ಸೊ ಪಾಪ ಅವರು ತುಂಬ ಹಳ್ಳಿಯಿಂದೆಲ್ಲ ಬಂದಿರ್ತಾರೆ, ಅವ್ರಿಗೆ ಈ ಥರ ಫೇಸ್ ಮಾಡಿದಾಗ ಅವ್ರಿಗೆ ಲಿಟ್ರಲಿ ಯಾವ ಥರ ಟ್ರಾಮಟೈಸ್ ಆಗ್ತಾರೆ ಅಂತಲೇ ಗೊತ್ತಾಗಲ್ಲ.
ಹ್ಞೂ
ಸೊ ಕ್ಯಾಸ್ಟಿಂಗ್ ಕೌಚಿಂದ ತುಂಬ ಜನರಿಗೆ ಪ್ರಾಬ್ಲಮ್ ಆಗಿದೆ, ತುಂಬ ಜನರು ನೇಣಾಕೊಂಡಿದ್ದಾರೆ, ತುಂಬ ಜನರು ಡಿಪ್ರೆಷನ್ಗೆ ಹೋಗಿದ್ದಾರೆ, ತುಂಬ ಜನರು ಲೈಫ್ನೇ ಹಾಳು ಮಾಡ್ಕೊಂಡಿದ್ದಾರೆ.
ಹ್ಞೂ
ಸೊ ಇದು ಸ್ಟಾಪ್ ಆಗಲ್ಲ ನನ್ನ ಪ್ರಕಾರ. ಅವ್ರಿಗೆ
ಏನು ಮಾಡ್ಬೇಕು ಸ್ಟಾಪ್ ಆಗಬೇಕು, ಇಲ್ಲ ಒಂದು ಲೆವೆಲಿಗೆ ಬರಬೇಕು ಅಂದರೆ ಆ್ಯಸ್ ಎ ಹೀರೋಯಿನ್ ಆಗಿ?
ನಾನು ಯಾರಲ್ವ ಸ್ಟಾಪ್ ಮಾಡೋಕ್ಕೆ, ಲಿಟ್ರಲಿ ನಂಗೆ ಏನು ಅನಿಸುತ್ತೆ ಅಂದರೆ,
ಹಾಗಲ್ಲ, ಯಾರು ಅಂತ ಹೇಳೋಕ್ಕಾಗಲ್ಲ, ನಮ್ಮಿಂದ ಏನು ಬೇಕಾದರೂ ಆಗ್ಬೋದು, ಒಂದು ಹುಡುಗಿಯಿಂದ ಏನು ಬೇಕಾದರೂ ಆಗ್ಬೋದು.
ಬಟ್ ನನ್ನ ಪ್ರಕಾರ that will never end ಅಂತ. ಯಾಕೆಂದರೆ ಎಷ್ಟೋ ವರ್ಷದಿಂದ ಬಂದಿರೋದು, ಇವಾಗ 8 ವರ್ಷ 10 ವರ್ಷದಿಂದ ಅಲ್ಲ ಅದು. ಸೊ I don't know, ಅದು ಒಳಗಡೆ ಒಳಗಡೆ ನಡೆಯೋದಂತೂ ಒಂದು ದಂಟ ಕತೆ ಅಂತಾರಲ್ಲ.
Okay.
So I don't think so that will stop.
ಈ ಥರ ಆಗೋರಿಗೆ, ಈ ಥರ ಎದುರಿಸ್ತಿರುವಂತಹ ಮಹಿಳೆಯರಿಗೆ, ಅಂದರೆ ಹೀರೋಯಿನ್ಸ್ ಆಗಿರ್ಬೋದು, ಎಲ್ಲ ಕ್ಷೇತ್ರದಲ್ಲೂ ಇದೆ, ಬಟ್ ಇಂಡಸ್ಟ್ರಿಲಿ ಅದು ಜೋರಾಗಿ ಸೌಂಡ್ ಮಾಡ್ತಾ ಇದೆ ಅಷ್ಟೇ.
ಹೌದೌದು,
ಅವ್ರು ಹೇಗಿರಬೇಕು ಅಂತ ಹೇಳ್ತೀರಾ?
ಅಂದರೆ ಒಂದು ಹುಡುಗಿ ಹೆಂಗಿರಬೇಕು ಅಂತನಾ?
ಅಂದರೆ ಈ ಥರ ಆದಾಗ.
ಓಕೆ, ನನ್ನ ಪ್ರಕಾರ ಒಂದು ಹುಡುಗಿಗೆ ಈ ಥರ ಒಂದು ಅಪ್ರೋಚ್ ಮಾಡಿದಾಗ it's better to give back ಅಂತ ಅನಿಸುತ್ತೆ ನನಗೆ.
ಓಕೆ. ಓಕೆ.
ಸಿ, ನನ್ನ ಪ್ರಕಾರ ನನಗೇನಂದರೆ ಬ್ಯೂಟಿ ಒಂದೇ ಮ್ಯಾಟ್ರ್ ಅಲ್ಲ ಒಂದು ಇಂಡಸ್ಟ್ರಿಯಲ್ಲಿ, ಟ್ಯಾಲೆಂಟು ಮ್ಯಾಟ್ರ್ ಆಗುತ್ತೆ. ಒಂದೊಂದು ಸತಿ ಬ್ಯೂಟಿ ಟ್ಯಾಲೆಂಟು ಮ್ಯಾಟ್ರ್ ಆಗಲ್ಲ, ಲಕ್ ಮ್ಯಾಟ್ರ್ ಆಗುತ್ತೆ. ಗೊತ್ತಿಲ್ಲದೆ ಇರೋ ಆ್ಯಕ್ಟಿಂಗೇ ಗೊತ್ತಿಲ್ಲದೆ ಸ್ಟಾರ್ ಆಗಿಬಿಡ್ತಾರೆ ಒಬ್ಬೊಬ್ಬರು. ಸೊ ಹಂಗೆ ಅಪ್ರೋಚ್ ಬಂದಾಗ it's better to give back ಅಷ್ಟೇ. ನಿಮಗೆ ಸಿಗಬೇಕು ಅಂತಂದರೆ ಅದು ಸಿಕ್ಕೇ ಸಿಗುತ್ತೆ. ಯಾಕೆ ಕ್ಯಾಸ್ಟಿಂಗ್ ಕೌಚಿಂದನೇ ಸಿಗಬೇಕು ಅಂತಿದ್ಯಾ? ನಿಮ್ಮ ಹಣೆ ಬರಲ್ಲಿ ಬರ್ದಿದ್ರೆ ಟ್ಯಾಲೆಂಟು ಅದಾಗೆ ಆಪರ್ಚುನಿಟೀಸ್ ಹುಡ್ಕೊಂಡು ಬರುತ್ತೆ. ಸೊ ಕೊಡಬೇಕು ಸರಿಗೆ ಅಂತ ಹೇಳ್ತೀನಿ ನಾನು.
ಸರಿಯಾಗಿ ಕೊಡಬೇಕು.
ನನಗೆಲ್ಲ ಸಿಕ್ಕ ನಮ್ಮೂರಲ್ಲಿದೆ ಗನ್ ತಗೊಂಡು ಶೂಟ್ ಮಾಡಿಬಿಡು ಅಂತ. ಹಂಗೆ ಕೂರ್ಗಲ್ಲಿ ನಮ್ಮೂರಲ್ಲಿ ಎಲ್ಲರೂ ಮನೇಲಿ ಗನ್ ಇದೆ.
ಹಾಂ ಹಾಂ okay.
It's all licensed gun, ನಿಮ್ಗೆ ಗೊತ್ತಲ್ವಾ?
ಹಾಂ
ಸೊ ನಾನು ಪಕ್ಕ.
ಓಕೆ.